ಕೂತ್ಕೊಳ್ಳಿ ಸ್ವಲ್ಪ ಕೂಡಿ, ಅಟ್ಲೀಸ್ಟ್ ನಿಮ್ಮ ಜೊತೆನಾದರೂ ನೀವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ದಿನಕ್ಕೆ ಒಂದು ಮೂವತ್ತು ನಲವತ್ತು ನಿಮಿಷ ಕೂತ್ಕೊಳ್ಳೋದು ಅಭ್ಯಾಸ ಮಾಡಿ. ಆಗ ನಿಮ್ಮ ಗುರಿ ಏನು, ನಿಮ್ಮ ಸಾರ್ಥಕತೆ ಎಲ್ಲಿದೆ, ನಿಮ್ಮ ಜೀವನದ ಉದ್ದೇಶ ಏನು, ನೀವು ಏನನ್ನು ಮಾಡಿದ್ರೆ ನಿಮ್ಮ ಗುರಿಯನ್ನು ತಲುಪ್ತೀರಿ, ಈ ಕ್ಷಣಕ್ಕೆ ಎಲ್ಲಿ ಎಡವ್ತಾ ಇದ್ದೀರಿ, ಎಲ್ಲದರ ಗೋಚರ ಆಗಬೇಕಾದ್ರೆ ನಿತ್ಯ ಒಂದು ಮೂವತ್ತು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋದು ಕಲೀರಿ ಅಂತ.
ಮನಸ್ಸೇ ಓ ಮನಸ್ಸೇ ಎಂಥ ಮನಸ್ಸೇ ಮನಸ್ಸೇ.
ಮೊದಲು ಮಾತಾಡೋದಾದ್ರೆ ಆರೋಗ್ಯಕ್ಕೂ ಮನಸ್ಸಿಗೂ ಏನು ಹೇಗೆ ಸಂಬಂಧ, ಹೇಗೆ ನಾವು ಸುಧಾರಿಸ್ಕೋಬೋದು? ಇವತ್ತಂತೂ ಆಹಾರವೂ ಹದಗೆಟ್ಟಿದೆ, ಎಲ್ಲವೂ ಹದಗೆಟ್ಟಿದೆ, ಆರೋಗ್ಯನ ಸುಧಾರಿಸ್ಕೊಳ್ಳೋದು ಹೇಗೆ ಗುರುಗಳೇ?
ನೋಡಿ, ಜೀಸಸ್ದು ಒಂದು ಘಟನೆ ಬರ್ತದೆ. ಯಹೂದಿಗಳಲ್ಲಿ ಒಂದು ಪದ್ಧತಿ ಇದೆ, ಊಟ ಮಾಡೋಕ್ಕೆ ಮುಂಚೆ ಮೊಣಕೈ ತನಕ ಮೊಣಕಾಲುವರೆಗೆ ತೊಳೆದು ಮುಖವನ್ನು ತೊಳೆದೇ ಊಟಕ್ಕೆ ಕೂತ್ಕೋಬೇಕು ಅಂತ. ಆದರೆ ಜೀಸಸ್ ಏನು ಮಾಡ್ತಾರೆ, ನದಿಯ ಆ ಸಮುದ್ರದ ದಡದಲ್ಲೇ ಅವರ ಶಿಷ್ಯಂದಿರಿಗೆಲ್ಲ ಆ ಬ್ರೆಡ್ಡನ್ನು ಹರಿದು ಹಂಚಿ ತಿನ್ನೋಕೆ ಶುರು ಮಾಡ್ತಾರೆ.
ಹ್ಞೂ
ಆಗ ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ದಂಥ ಬೇರೆ ಯಹೂದಿಗಳು ಇವರೆಲ್ಲ ಕೇಳ್ತಾರೆ, ಅಟ್ಲೀಸ್ಟ್ ಕೈ ಕಾಲುಗಳನ್ನಾದರೂ ತೊಳೆದು ಊಟ ಕೂತ್ಕೊಳ್ಳೋದಲ್ವ, ಸೇವಿಸಬಹುದಲ್ಲ ಅಂತ. ಕೈಕಾಲು ತೊಳಿಬಹುದು, ಆದರೆ ಮನಸ್ಸನ್ನು ಹೆಂಗೆ ತೊಳೆಯೋದು ಅಂತ ಕೇಳ್ತಾರೆ. ಮನಸ್ಸು ಅಶುದ್ಧಿ ಆದಾಗ, ಕೈಕಾಲು ಅಶುದ್ಧಿ ಆದಾಗ ತೊಳೆದ್ರೆ ಹೋಯ್ತು, ಆದರೆ ಮನಸ್ಸು ಅಶುದ್ಧಿ ಆದಾಗ ಹೇಗೆ ಅಂತ. ಅದಕ್ಕೆ ಅವರೇ ಹೇಳೋದು, ಮನಸ್ಸು ಶುದ್ಧಿ ಆದಾಗ ಹೇಗೆ ತಿಂದರೂ ಅದು ಒಳ್ಳೆಯ ಊಟವೇ ಆಗಿರ್ತದೆ ಅಂತ. ಆ ಅರ್ಥದಲ್ಲಿ ಏನೋ ಹೇಳ್ತಾರೆ ಅವರು. ಹಾಗಾಗಿ ನಮ್ಮ ಪದ್ಧತಿಯಲ್ಲೂ ಕೂಡ ನಾವು ಸಾತ್ವಿಕ ಆಹಾರ ಅಂತ ಕರಿತೀವಿ. ಅಂದರೆ ಮನಸ್ಸಿಗೆ ಒಳ್ಳೆಯ ಸಂಸ್ಕಾರ ಸಿಗುವಂಥ ಆಹಾರವನ್ನೇ ಸೇವಿಸಿ ಅಂತ ಹೇಳ್ತೀವಿ. ಅದರ ಜೊತೆ ಜೊತೆಗೆ ನಮ್ಮ ಮನಸ್ಸನ್ನು ಎಷ್ಟು ಆರೋಗ್ಯವಾಗಿ ಇಟ್ಕೊಳ್ತೀವೋ ದೇಹ ಕೂಡ ಅಷ್ಟೇ ಆರೋಗ್ಯವಾಗಿರ್ತದೆ. ದೇಹ ಮತ್ತು ಮನಸ್ಸು ಒಂದು ರೀತಿಯಲ್ಲಿ ಒಂದಕ್ಕೊಂದು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಆ ಕಾರಣದಿಂದನೇ ಯೋಗದಲ್ಲಿ ಏನು ಹೇಳ್ತೀವಿ, ಯೋಗಾಭ್ಯಾಸದಲ್ಲಿ ವಿಶೇಷವಾಗಿ ಅಷ್ಟಾಂಗ ಯೋಗದಲ್ಲಿ ಆಸನಾಭ್ಯಾಸ ಶುರು ಮಾಡೋದು ಯಾಕೆ? ಕೇವಲ ದೇಹ ಆರೋಗ್ಯಕ್ಕಲ್ಲ, ದೇಹ ಮತ್ತು ಮನಸ್ಸು ಎರಡರ ಆರೋಗ್ಯವು ಸಮಸಮವಾಗಿ ಹೋಗಬೇಕು ಅಂತ. ಮನಸ್ಸಿನ ಆರೋಗ್ಯ ಚೆನ್ನಾಗಿದೆ, ದೇಹ ಕೃಶವಾಗಿದೆ, ದೇಹದಲ್ಲಿ ಶಕ್ತಿಯೇ ಇಲ್ಲ, ಆಗ ಏನಾದರೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ಆಗಲ್ಲ. ದೇಹ ಬಲಾಢ್ಯವಾಗಿದೆ, ಶಕ್ತಿಯುತವಾಗಿದೆ, ಮನಸ್ಸು ವೀಕ್ ಆಗಿದೆ, ಕೈನಲ್ಲಿ ಎ ಕೆ ಫಾರ್ಟಿ ಸೆವೆನ್ ಕೊಟ್ಟರು ಅದನ್ನು ಆರ್ಸಕ್ಕಾಗಲ್ಲ, ದೇಹದಲ್ಲಷ್ಟು ಶಕ್ತಿ ಇದ್ದರೂ ಕೂಡ. ಹಾಗಾಗಿ ಮನಸ್ಸು ಮತ್ತು ದೇಹ ಎರಡೂ ಆರೋಗ್ಯಯುತವಾಗಿರಬೇಕು. ಅದೇ ಯೋಗದ ಉದ್ದೇಶ,
ಓ, ಯೋಗ ಬರೀ ದೇಹಕ್ಕಲ್ಲ.
ದೇಹಕ್ಕಲ್ಲ. ಈಗ ಅದು ಏನಾಗಿದೆ, ಯೋಗ ಅಂದ ತಕ್ಷಣ ಏನಾಗಿದೆ, ನನಗೆ ಶುಗರ್ ಇದೆ ಅದಕ್ಕೆ ಯೋಗ ಮಾಡ್ತೀನಿ, ಬಿ ಪಿ ಇದೆ ಯೋಗ ಮಾಡ್ತೀನಿ. ಆದರೆ ಯೋಗದ ಉದ್ದೇಶ ದೇಹದ ಆರೋಗ್ಯ ಮಾತ್ರ ಅಲ್ಲ, ಮನಸ್ಸಿನ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೋಸ್ಕರವಾಗಿ. ಹಾಗಾಗಿ ಯೋಗದ ಸೂತ್ರ ಏನು ಹೇಳ್ತದೆ, ಪ್ರಾರಂಭದ ಸೂತ್ರ, ಯೋಗ ಅಂದರೆ ಚಿತ್ತ ವೃತ್ತಿ ನಿರೋಧ. ಚಿತ್ತದಲ್ಲಿರುವಂತಹ, ಸಬ್ಕಾನ್ಷಿಯಸ್ ಮೈಂಡಲ್ಲಿರುವಂತಹ ವೃತ್ತಿಗಳು, ಗೊಂದಲಗಳು, ಅನ್ವಾಂಟೆಡ್ ವಿಷಯಗಳೇನಿದೆ ಅದನ್ನೆಲ್ಲ ದೂರ ಹಾಕುವಂಥದ್ದು ಯಾವುದು? ಯೋಗ.
ಹಾಗೆ ಮಾಡ್ತಾ ಹೋದಾಗ ಮನಸ್ಸಿನ ಆರೋಗ್ಯ ಚೆನ್ನಾಗಾಗ್ತದೆ, ಅದರ ಜೊತೆ ಜೊತೆಗೆ ದೇಹದ ಆರೋಗ್ಯವೂ ಚೆನ್ನಾಗಾಗ್ತದೆ. ನೋಡಿ, ನಿಮಗೆ ಫಸ್ಟ್ ಕಾಯಿಲೆ ಶುರುವಾಗದೆ ಮನಸ್ಸಿಗೆ, ದೇಹಕ್ಕಿಂತ ಫಸ್ಟ್ ಶುರುವಾಗದೆ ಮನಸ್ಸಿಗೆ ಕಾಯಿಲೆ ಶುರುವಾಗ್ತದೆ. ಸುಮ್ಮನೆ ಎಕ್ಸಾಂಪಲ್ಗೆ, ಮನೆಯಲ್ಲಿ ಹಿರಿಯರು ಯಾರಿಗೋ ಶುಗರ್ ಇದೆ ಅಂತ ಅನ್ಕೊಳ್ಳಿ. ನಮ್ಮ ತಂದೆಗೆ ಶುಗರ್ ಇದೆ. ನಮಗೆ ಸಬ್ಕಾನ್ಷಿಯಸ್ಲಿ ಒಂದು ಬುದ್ಧಿ ಬರ್ತಾ ಇದ್ದಾಗೆ ಅನ್ಸ್ಕೊಳ್ಳೋದು, ನಮ್ಮ ಅಪ್ಪನಿಗೆ ಶುಗರ್ ಇದೆ, ನನಗೂ ಶುಗರ್ ಬರ್ತದೆ, ಬರ್ತದೋ ಇಲ್ವೋ ಗೊತ್ತಿಲ್ಲ, ಆದರೆ ಇವನು ಮೊದಲೇ ಪ್ರಿಪೇರ್ ಆಗಿಬಿಡ್ತಾನೆ, ಇಲ್ಲ ನಮ್ಮ ಅಪ್ಪನಿಗೆ ಶುಗರ್ ಇದೆ, ನಮ್ಮ ಅಮ್ಮಂಗೆ ಶುಗರ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನನಗೂ ಶುಗರ್ ಬರ್ತದೆ. ಈ ಮಾತನ್ನ ತುಂಬಾ ಜನರು, ಒಬ್ಬರಿಬ್ಬರ ಹತ್ರ ಅಲ್ಲ, ಹತ್ತಾರು ಜನರು ಬಾಯಲ್ಲಿ ಕೇಳಿದ್ದೀನಿ, ನಮ್ಮ ಅಪ್ಪಂಗೆ ಶುಗರ್ ಇದೆ, ನನಗೂ ಬರ್ತದೆ, ನನಗೆ ಯಾಕೆ ಬಂತು, ನಮ್ಮ ಅಪ್ಪಂಗಿತ್ತು, ಈಗ ಯಾಕೆ ಬದಲಾಯಿಸ್ಕೊಳಕ್ಕಾಗಲ್ಲ?
ಹೌದು ಹೌದು. ಅಲ್ಲ,
ಜೆನೆಟಿಕಲಿ ನಿಮ್ಮ ದೇಹನ ಬದಲಾಯಿಸ್ಕೊಳಕ್ಕಾಗಲ್ವಾ? ಈ ಕ್ಷಣದಿಂದನೇ ಮುಂದಿನ ತಲೆಮಾರಿಗೆ sugar, B P, heart problem ಬರದೇ ಇರೋ ಹಾಗೆ ಮಾಡೋಕ್ಕಾಗಲ್ವಾ? ಮಾಡಬಹುದು. ನಿಮಗೆ ಮನಸ್ಥಿತಿ ಇಲ್ಲ ಅಷ್ಟೆ. ಅಂದರೆ ನಿಮ್ಮ ಮನಸ್ಸು ಈಗ ಮಾಡಿ, ಅದಕ್ಕೋಸ್ಕರ ಆಸನಾಭ್ಯಾಸ ಮಾಡಿ, ಧ್ಯಾನ ಮಾಡಿ, ಪ್ರಾಣಾಯಾಮ ಶುರು ಮಾಡಿ. ಮನಸ್ಸು ಯಾವಾಗ ಇಲ್ಲ ನಾನು ಆರೋಗ್ಯವಾಗಿರ್ತೀನಿ ಅನ್ನುವ ತೀರ್ಮಾನಕ್ಕೆ ಬರ್ತದೋ, ದೇಹ ಅದಕ್ಕೆ ಸ್ಪಂದಿಸಕ್ಕೆ ಶುರುವಾಗ್ತದೆ. ನೋಡಿ, ಎರಡು ಸಾವಿರದ ಹನ್ನೊಂದರಿಂದ ಹದಿನೈದರವರೆಗೆ ನಾನು ಒಂದು ಹೊತ್ತು ಊಟ ಮಾಡಿದ್ದೀನಿ. ಮಧ್ಯಾಹ್ನ ಮಾತ್ರ ಊಟ, ರಾತ್ರಿ ಹಾಲು ತಗೋತಾ ಇದ್ದೀನಿ. ಐದು ವರ್ಷಗಳು ಕೇವಲ ಒಂದು ಹೊತ್ತು ಊಟ, ಅಪರೂಪ. ಯಾವುದೋ ಶಿಬಿರಕ್ಕೆ ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ ಅವರ ಒತ್ತಾಯಕ್ಕೆ ಊಟಗಳನ್ನು ಮಾಡ್ತಾ ಇದ್ದೆ, ತಿಂಡಿ ತಿಂತಾ ಇದ್ದೆ. ಆದರೆ ಬಹುಪಾಲು ಸಮಯ ನಾನು ಒಂದೇ ಹೊತ್ತು ಊಟದಲ್ಲಿದ್ದೀನಿ, ಬಹುಪಾಲು ಸಮಯ. ಇದುವರೆಗೆ ನಂಗೆ ಗ್ಯಾಸ್ಟ್ರಿಕ್ ಇಲ್ಲ, ಯಾವುದೇ ಥರದ ಹೆಲ್ತ್ ಇಶ್ಯೂಸ್ ಇಲ್ಲ. ಯಾಕೆ? ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ನಾನು ಆರೋಗ್ಯವಾಗಿರ್ತೀನಿ, ನನ್ನ ಮನಸ್ಸು ಹಾಗೇ ಇದೆ, ಯಾವುದೇ ಟೆನ್ಷನ್ಗಳನ್ನು, ಒತ್ತಡಗಳನ್ನು ಅಥವಾ ದ್ವೇಷವನ್ನು ಮನಸ್ಸಿನಲ್ಲಿ ಯಾವುದನ್ನೂ ನಾನು ಇಟ್ಕೊಳ್ಳೋದಿಲ್ಲ. ಅಸೂಯೆ ಆಗಲಿ ಮತ್ತೊಂದಾಗಲಿ ಯಾವುದನ್ನು ಇಟ್ಕೊಳ್ಳಲ್ಲ. ಮನಸ್ಸನ್ನು ಎಷ್ಟು ಸಾಧ್ಯ ಅಷ್ಟು, ಮನಸ್ಸು ಸಹಜವಾಗಿ ಬರ್ತದೆ ಒಂದಷ್ಟು ಕೋಪ, ತಾಪಗಳು, ದ್ವೇಷ, ಇವ್ರು ಹೀಗೆ ಮಾಡೋದಿರಲ್ಲ, ಆ ಕ್ಷಣಕ್ಕೆ ಬರ್ತದೆ. ಆದರೆ ನಮ್ಮ ಒಂದು ಸಾಧನಾ ಮಾರ್ಗದಲ್ಲಿ ಇರೋದ್ರಿಂದ, ನಿರಂತರ ಧ್ಯಾನಾಭ್ಯಾಸ ಇರೋದ್ರಿಂದ, ಪ್ರಾಣಾಯಾಮದ ಅಭ್ಯಾಸ ಇರೋದ್ರಿಂದ ಬಹುಶಃ ಅದೆಲ್ಲವೂ ಆ ಕ್ಷಣಕ್ಕೆ ಇದಲ್ಲ ನಾನು, ಹೀಗಲ್ಲ ನಾನು ಇರೋದು, ಎಲ್ಲರೂ ನನ್ನವರು ಅನ್ನೋ ಭಾವ ಬಂದು ಅವೆಲ್ಲವೂ ದೂರ ಆಗೋಗ್ತದೆ. ಹಾಗಾಗಿ ಯಾವಾಗ ಮನಸ್ಸು ಶುದ್ಧಿ ಆಗ್ತದೆ, ಮನಸ್ಸು ಶಾಂತವಾಗಿರ್ತದೆ, ನಿರಾಳವಾಗಿರ್ತದೆ, ಅರ್ಧ ಆರೋಗ್ಯ ಚೆನ್ನಾಗಾಗ್ತದೆ. ಮನೋಜನ್ಯವಾದ ಕಾಯಿಲೆಗಳೇ ನೈಂಟಿ ಪರ್ಸೆಂಟ್, ಅಂದರೆ ಮನಸ್ಸಿನಿಂದ ಹುಟ್ಟಿದ ಕಾಯಿಲೆಗಳೇ ತೊಂಬತ್ತು ಪರ್ಸೆಂಟ್ ಇರೋದು. ಈ ಬಿ ಪಿ ಯಾಕೆ ಬರ್ತದೆ? ಒತ್ತಡದಿಂದ, ಮನಸ್ಸಿಗೆ ಸಂಬಂಧಪಟ್ಟಿತ್ತು. ಎಲ್ಲಿವರೆಗೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಗಳು ಬರೋದು ಕೂಡ ಒತ್ತಡದಿಂದ, ನಿಮ್ಮ ಮಾನಸಿಕ ಒತ್ತಡದಿಂದ. ಅವನ ಮಾತು ಕೇಳಿದ್ದೆ, ಒಬ್ಬ ಬಹಳ ಯೋಚನೆ ಮಾಡ್ತಿದ್ನಂತೆ. ಯಾಕೆ ಯೋಚನೆ ಮಾಡ್ತಾ ಇದ್ದಿ ಅಂತ. ನಾನು ದಿನನಿತ್ಯ ಕೂದಲು ಉದುರೋಗ್ತಾ ಇದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಕೂದಲು ಯಾಕೆ ಉದುರುತ್ತಾ ಇದೆ ಅಂತ. ಪ್ರತಿನಿತ್ಯ ಕೂದಲು ಉದುರೋಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಕೂದಲು ಉದುರೋಗ್ತಾ ಇದೆ ಅಂತ. ಹಾಗೆ ಮನಸ್ಸು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಆರೋಗ್ಯ ತನಗೆ ತಾನಾಗೆ ಚೇಂಜ್ ಆಗ್ತದೆ.
ಬಹುತೇಕ ಆರೋಗ್ಯದ ಸಮಸ್ಯೆಗಳಿಗೆ ಅಥವಾ ಅನೇಕ ಕಾಯಿಲೆಗಳಿಗೆ ಮನಸ್ಸು ಮೂಲ.
ಮನಸ್ಸೇ ಮೂಲ. ಮನಸ್ಸು, ಮನಸ್ಸಿನಲ್ಲಿ ಉಂಟಾಗುವಂಥ ಒತ್ತಡ, ಬೇರೆ ಬೇರೆ ಥರದ ಕ್ರೋಧ ಇರ್ಬೋದು, ಮೋಹ ಇರ್ಬೋದು. ಇದು ಯಾವಾಗ ಮನಸ್ಸಿನಲ್ಲಿ ದ್ವೇಷ ಇವೆಲ್ಲ ಶುರು ಆಗ್ತದೆ, ಆಟೋಮೆಟಿಕಲಿ ದೇಹದಲ್ಲಿ ಅದಕ್ಕೆ ಸ್ಪಂದನೆ ಶುರುವಾಗ್ತದೆ.
ಆದರೆ ಈ ಮನುಷ್ಯ ಸಹಜವಾಗಿ ಬದುಕ್ತಾ, ನಾವು ಈ ಸಾಂಸಾರಿಕ ಜಗತ್ತಲ್ಲಿ ಬದುಕ್ತಾ ಇದೆಲ್ಲ ಇಲ್ಲದೆ ಹೇಗೆ ಬದುಕೋದು? ನೀವು ಹೇಳಿದಾಗೆ ಕಾಮ ಕ್ರೋಧ ಮದ ಮತ್ಸರಗಳಿಲ್ಲದೆ ಬದುಕೋದು ಹೇಗೆ ಮತ್ತು ನಾವು?
ಮನುಷ್ಯ ಸಹಜವಾಗಿ ಅದು ಬಂದೇ ಬರ್ತದೆ. ನಾನು ಹೇಳಿದ್ನಲ್ಲ, ನಮಗೂ ಬರ್ತದೆ.
ಹಾಂ, ಯಾರೋ ನೋಡಿದ್ರೆ ಸಿಟ್ಟು ಬರುತ್ತೆ.
ಹೌದು, ಅದು ಸಹಜ. ಮನುಷ್ಯನಿಗೆ ಅದು ಇರಲೇಬೇಕು, ಇರ್ತದೆ ಅದು ಸಹಜವಾಗಿ. ಯಾವಾಗ ನೀವು ಅದನ್ನು ಮೀರಬೇಕು, ಸಾಧನೆ ಮಾಡಬೇಕು ಅಂತ ಬಂದಾಗ ಅದಕ್ಕೆ ನಿಮ್ಮ ಮನಸ್ಸು ಪ್ರಿಪೇರ್ ಆಗ್ತದೆ. ಆ ಪ್ರಿಪೇರ್ ಆದಾಗ ಇರುವಂಥ ಮಾರ್ಗವೇ ಯೋಗ ಮಾರ್ಗ. ನೀವು ಯೋಗ ಅಧ್ಯಾತ್ಮ ಅಂದ ತಕ್ಷಣ ಏನು ಅನ್ಕೊಂಡಿದ್ದೀರಿ? ಕಾಡಲ್ಲಿರೋದು, ಸನ್ಯಾಸಿ ಥರ ಇರುವಂಥದ್ದು, ಗಡ್ಡ ಬಿಟ್ಟುಕೊಂಡು ನಮ್ಮ ಥರ ಇರುವಂಥದ್ದು ಅಂತ ಅನ್ಕೊಂಡ್ಬಿಟ್ಟಿದ್ದೀರಿ. ಎಲ್ಲ ಮುಗೀತು ನಂದು, ರಿಟೈರ್ಡ್ ಆಗಿದ್ದೀನಿ, ಈಗ ನಾನು ಧ್ಯಾನ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ, ಅಧ್ಯಾತ್ಮ ಮಾರ್ಗಕ್ಕೆ ಹೋಗ್ತೀನಿ. ಅದಲ್ಲ. ಅಧ್ಯಾತ್ಮ ಅನ್ನೋದು ಜೀವನದ ಒಂದು ಭಾಗ. ಯಾವಾಗ ನಮಗೆ ಬುದ್ಧಿ ಬರೋಕ್ಕೆ ಶುರುವಾಗ್ತದೆ, ಜ್ಞಾನ ಬರೋಕ್ಕೆ ಶುರುವಾಗ್ತದೆ, ಆಗಿನಿಂದನೇ ನಮ್ಮ ಜೀವನದ ಒಂದು ಭಾಗವಾಗಿ ತಗೋಬೇಕಾದದ್ದು ಅಧ್ಯಾತ್ಮ. ಯಾರ ಜೀವನದ ಅಧ್ಯಾತ್ಮ ಇದೆ, ಅಧ್ಯಾತ್ಮ ಅಂದ್ರೇನು? ಪೂಜೆ ಮಾಡಬೇಕು ಅಂತಿಲ್ಲ, ನಾಮ ಇಡಬೇಕು ಅಂತಿಲ್ಲ, ಅದು ಧಾರ್ಮಿಕತನ. ಧಾರ್ಮಿಕತೆಯಲ್ಲಿ ಅಧ್ಯಾತ್ಮ, ಅಧ್ಯಾತ್ಮದಲ್ಲಿ ಧಾರ್ಮಿಕತನ ಬೇಕು ಅಂತಿಲ್ಲ. ಆದರೆ ಅದು ಒಂದು ಭಾಗ. ಇದೊಂಥರ ಬೇಬಿ ಸಿಟ್ಟಿಂಗ್ ಇದ್ದ ಹಾಗೆ, ಈ ನಾಮ ಹಾಕೋದು, ಮಾಲೆ ಹಾಕೋದು, ಪೂಜೆ ಮಾಡುವಂಥದ್ದು ಕೆಳ ಹಂತ. ನಮ್ಮ ಹಿರಿಯರೇ ಹೇಳುವಂಥದ್ದು, ಶಂಕರರೇ ಹೇಳುವಂಥದ್ದು, ಆಚಾರ್ಯರುಗಳೇ ಹೇಳುವಂಥದ್ದು. ಅಲ್ಲೇ ನಿಲ್ಲಬೇಡ, ಅದನ್ನು ಮಾಡು, ಪೂಜೆ ಮಾಡು, ನಾಮ ಹಾಕು, ದೇವಸ್ಥಾನಕ್ಕೆ ಹೋಗು, ಅಲ್ಲೇ ನಿಲ್ಲಬೇಡ, ಮುಂದೆ ಹೋಗು ಅಂತ. ಪ್ರತಿನಿತ್ಯ ಪುಸ್ತಕ ಓದು, ಗ್ರಂಥಾಲಯಕ್ಕೆ ಹೋಗು, ಪ್ರತಿನಿತ್ಯ ಅದೇ ಮಾಡಬೇಡ. ಒಂದು ಬಾರಿ ಗ್ರಂಥಾಲಯಕ್ಕೆ ಹೋಗಿ ಒಂದು ಹಂತ ದಾಟಿದ ಮೇಲೆ ಗ್ರಂಥಾಲಯಕ್ಕೆ ಹೋಗೋ ಅವಶ್ಯಕತೆ ಏನಿದೆ? ಅಲ್ಲಿರೋ ಪುಸ್ತಕಗಳ ಅಧ್ಯಯನ ಆದಮೇಲೆ ಬಿ ಕಾಮೋ, ಬಿ ಎನೋ, ಎಮ್ ಎನೋ, ಎಂ ಕಾಮೋ ಮುಗಿಸಿದ ಮೇಲೆ ಮತ್ತೆ ಕಾಲೇಜ್ಗೆ ಯಾಕೆ ಹೋಗ್ತೀರಿ? ಅವಶ್ಯಕತೆ ಇಲ್ಲ. ಹಾಗೆ ಒಂದು ಹಂತದವರೆಗೆ ಪೂಜೆ ಪುರಸ್ಕಾರಗಳು ಬೇಕು. ಅಲ್ಲೇ ನಿಲ್ಲಬೇಡ ಮನುಷ್ಯ, ನೀನು ಅದನ್ನು ಸ್ವಲ್ಪ ದಾಟು, ಅದನ್ನು ದಾಟಿ ನಿನ್ನ ಒಳಗೆ ಪ್ರವೇಶ ಆಗು. ಭಗವಂತ ಎಲ್ಲೋ ಇಲ್ಲ, ನಿನ್ನ ಒಳಗಿದ್ದಾನೆ ಅಂತ ನಮ್ಮ ಹಿರಿಯರು ಒಂದು ಮಾತು ಹೇಳೋರು. ಒಂದ್ಸರಿ ನಾರಾಯಣ ವೈಕುಂಠದಿಂದ ಹೊರಗೆ ಹೋಗಕ್ಕೆ ಶುರು ಮಾಡಿದ. ಇಲ್ಲಿದ್ರೆ ಸರಿ ಹೋಗಲ್ಲ, ಅಪಾಯ ಅಂತ. ಹೀಗೆ ಹೋಗ್ಬೇಕಾದ್ರೆ ನಾರದರು ಸಿಕ್ಕಿದ್ರು. ಏನ್ ಸ್ವಾಮಿ ವೈಕುಂಠದಿಂದ ಎಲ್ಲೋ ಹೊರಟ್ರಿ ನೀವು ಅಂತ. ನೋಡಪ್ಪ, ಕೆಳಗಡೆಯಿಂದ ಋಷಿ ಮುನಿ ಅಸುರರೆಲ್ಲ ಸೇರ್ಕೊ ಒಟ್ಟಿಗೆ ಬರ್ತಾ ಇದ್ದಾರೆ, ಇವ್ರ ಕೈಗೆ ಸಿಕ್ಕಿದ್ರೆ ಏನೋ ಕೇಳಕ್ ಬರ್ತಾ ಇದ್ದಾರೆ ಇವರೆಲ್ಲ, ಬಿಡಲ್ಲ ನನ್ನನ್ನು, ಹಾಗೆ ಇವ್ರ ಕೈಗೆ ಸಿಗಬಾರ್ದು ಅಂತ ಹೇಳಿ ಹೊರಟಿದ್ದೀನಿ ನಾನು ಅಂತ. ನಾರದರು ಕೇಳ್ತಾರೆ, ಎಲ್ಲಿ ಹೋಗ್ತೀರಿ ಸ್ವಾಮಿ? ಈ ಋಷಿಗಳಿಗೆ ತ್ರಿಕಾಲಜ್ಞಾನಿಗಳು ಗೊತ್ತಾಗ್ತದೆ, ಅಸುರರು ಎಲ್ಲಿದ್ರೂ ಹುಡ್ಕೊಂಬರ್ತಾರೆ, ಹಾಗಾಗಿ ಎಲ್ಲಿ ಹೋಗ್ತೀರಿ ನೀವು? ಅದೇ ಯೋಚನೆ ಮಾಡ್ತಾ ಇದ್ದೀನಪ್ಪ, ಎಲ್ಲಿ ಹೋಗ್ಲಿ ಹೇಳು. ನೋಡಿ, ಈ ಮನುಷ್ಯನಿಗೆ ಹೊರಗೆ ಹುಡುಕಿ ಗೊತ್ತು, ಒಳಗೆ ಹುಡುಕಿ ಗೊತ್ತಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಸಲಹೆ ಕೇಳಿ ಸ್ವಾಮಿ, ಹೋಗಿ ಅವರ ಹೃದಯದಲ್ಲಿ ಕೂತ್ಕೊಂಬಿಡಿ ಅಂತ. ಹಾಗೆ ಹೃದಯದಲ್ಲಿ ಕೂತ್ರೆ ಅವ್ರ ಹುಡುಕು ಗೊತ್ತಿಲ್ಲ ಅಂತ. ಹಾಗಾಗಿ ಭಗವಂತ ಹೋಗಿ, ನಾರಾಯಣ ಹೋಗಿ ಮನುಷ್ಯನ, ಆ ಋಷಿಗಳ, ಅಸುರರ ಹೃದಯದಲ್ಲಿ ಕೂತ್ನಂತೆ. ಇವರು ವೈಕುಂಠದಲ್ಲಿ ಹುಡುಕಿದ್ರು, ಕೈಲಾಸದಲ್ಲಿ ಹುಡುಕಿದ್ರು, ಸ್ವರ್ಗದಲ್ಲಿ ಹುಡುಕಿದ್ರು, ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ.
ಆದರೆ ಯಾರು ಋಷಿಯಾಗಿ ಮಹರ್ಷಿಯಾಗಿ ಯಾರು ಆ ಬ್ರಹ್ಮರ್ಷಿ ಆಗುವಂಥ ಕೆಪಾಸಿಟಿ ಹೊಂದಿದ್ರೋ, ಅರ್ಥಾತ್ ಅವರ ಒಳಗೆ ಅಂತರ್ಮುಖಿ ಆದರೋ, ಅವರಿಗೆ ಆ ಭಗವಂತನು ಕಂಡ ಆ ಇಡೀ ಜ್ಞಾನವೇ ಸ್ಫುರಿಸ್ಲಿಕ್ಕೆ ಶುರುವಾಯಿತು. ಅದನ್ನೇ ಎನ್ಲೈಟನ್ಡ್ ಅಂತ ಕರೆಯೋದು, ಜ್ಞಾನೋದಯ ಅಂತ ಕರಿತೀವಿ ನಾವು ಅಲ್ವಾ? ಜ್ಞಾನೋದಯ ಅಂದ್ರೇನು? ಹೊರಗಿಂದ ಬರೋದಲ್ಲ, ಅದು ಒಳಗಿಂದ ಬರೋದು. ಹಾಗೆ ಒಳಗಿಂದ ಬರಬೇಕಾದ್ರೆ ನೀವು ಅದಕ್ಕೊಂದು ಸಮಯ ಕೊಡಬೇಕು. ಹಾಗೆ ಸಮಯ ಕೊಟ್ಟರೆ ನಿಮ್ಮ ದೈಹಿಕ ಕಾಯಿಲೆಯೂ ಹೋಗ್ತದೆ, ಮಾನಸಿಕ ಕಾಯಿಲೆಯೂ ಹೋಗ್ತದೆ, ಅದಕ್ಕೂ ಮಿಗಿಲಾದದ್ದನ್ನು ನೀವು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅಧ್ಯಾತ್ಮ ಅಂದರೆ ಎಲ್ಲವನ್ನು ಬಿಡೋದಲ್ಲ, ಎಲ್ಲದರ ನಡುವೆ ಇದ್ದು ಅಟ್ಲೀಸ್ಟ್ ಒಂದು ಗಂಟೆ ನಿಮಗೋಸ್ಕರ, ಹಣಕ್ಕೋಸ್ಕರ ಕೊಡ್ತೀರಿ, ನಿದ್ದೆಗೋಸ್ಕರ ಕೊಡ್ತೀರಿ, ಊಟಕ್ಕೋಸ್ಕರ ಕೊಡ್ತೀರಿ, ಅದೇ ರೀತಿ ನಿಮ್ಮ ಮನಸ್ಸಿಗಾಗಿ ಆತ್ಮಕ್ಕಾಗಿ ಒಂದು ಗಂಟೆ ಸಮಯ ಕೊಟ್ಟರು ಸಾಕು, ನಿಮ್ಮ ಜೀವನ ಎಷ್ಟೋ ಬದಲಾಗೋಕ್ಕೆ ಶುರುವಾಗ್ತದೆ. ತೀರ್ಥಯಾತ್ರೆ ಇವೆಲ್ಲವೂ ಕೂಡ ತೀರ್ಥಕ್ಷೇತ್ರದ ಪ್ರವಾಸ ಇರಬಹುದು, ದರ್ಶನ ಇರಬಹುದು, ಇವೆಲ್ಲವೂ ಯಾಕೆ ಅಂದರೆ ನಿಮ್ಮ ಜ್ಞಾನವನ್ನು ಬೆಳೆಸಲಿಕ್ಕೆ, ಬರೀ ಪೂಜೆ ಮಾಡ್ಲಿಕ್ಕಲ್ಲ.
ದರ್ಶನ
ಹಿಂದೆ ನೀವು ಒಂದು ಜಾಗದಲ್ಲಿದ್ರೆ ಏನಾಗ್ತಿತ್ತು, ನಿಮ್ಮ ಕೂಪಮಂಡಕಗಳಾಗ್ಬಿಡ್ತಾ ಇದ್ರು ಅಷ್ಟೇ.
ಅಷ್ಟೇ ಗೊತ್ತಿರೋದು ನಮಗೆ.
ಹಾಗಾಗಿ ನಮ್ಮ ಹಿರಿಯರು ಹೇಳಿದ್ರು, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ಒಂದು ಪುಸ್ತಕ ಓದು, ಅಟ್ಲೀಸ್ಟ್ ದೇಶ ಸುತ್ತು. ಹೀಗೆ ಸುತ್ತುತ್ತಾ ಸುತ್ತುತ್ತಾ ಹತ್ತಾರು ಜನರ ಪರಿಚಯ, ಜ್ಞಾನದ ವಿನಿಮಯ. ಆಗ ಪುಸ್ತಕಗಳಿರ್ತಿರ್ಲಿಲ್ಲ, ಅಪರೂಪ ಒಂದು ಪುಸ್ತಕ ಇರ್ಬೋದಾಗಿತ್ತು ಅಲ್ವಾ, ಎಲ್ಲವೂ ಬಾಯಿ ಮಾತಿನಲ್ಲೇ. ಹಾಗಾಗಿ ನಮ್ಮಲ್ಲಿ ಶ್ರುತಿ ಅಂತ ಕರೀತಾರೆ, ವೇದಗಳನ್ನ ಶ್ರುತಿ ಅಂತ ಕರೀತಾರೆ, ವೇದಾಂತಗಳನ್ನ ಶ್ರುತಿ ಅಂತ ಕರೀತಾರೆ. ಅಂದ್ರೆ ಕೇಳಿದ್ದು ಅಂತ,
ಶ್ರುತಿ ಮೀನ್ಸ್ ಲಿಸ್ನಿಂಗ್.
ಲಿಸಿನ್, ಕೇಳಿದ್ದು ಅಂತ. ಹಾಗೆ ಬೇರೆ ಬೇರೆ ಕಡೆಗೆ ಹೋಗಿ ಏನು ಕೇಳಿದ್ರು, ವೇದ ಅಂದ್ರೆ ಜ್ಞಾನ ಅಂತಲ್ವಾ. ಪುಸ್ತಕದಲ್ಲಿ ಇರೋದು ಮಾತ್ರ ವೇದವಲ್ಲ, ಸಂಸ್ಕೃತದಲ್ಲಿ ಇದು ಮಾತ್ರ ಜ್ಞಾನ ಅಲ್ಲ, ಎಲ್ಲವೂ ಜ್ಞಾನವೇ. ನಿಮ್ಮ ಜೀವನಕ್ಕೆ, ನಿಮ್ಮ ಮನಸ್ಸಿಗೆ, ಆತ್ಮದ ಉನ್ನತಿಗೆ ಏನೇನು ಸಿಗ್ತಾ ಇದೆಯೋ ಅದೆಲ್ಲವೂ ಜ್ಞಾನ. ನಮ್ಮ ಸನಾತನ ಪರಂಪರೆಯಲ್ಲಿ ಈ ಥರದ ಚೌಕಟ್ಟುಗಳಿಲ್ಲ. ಈಗ ಹಾಕೊಂಡಿರಬಹುದು ಎಲ್ಲರೂ, ಆ ರೀತಿಯ ಚೌಕಟ್ಟಿಲ್ಲ. ವಿಸ್ತಾರವಾದದ್ದು, ವಿಶಾಲವಾದದ್ದು. ನೀವು ಯಾವ ಮಾರ್ಗದಲ್ಲಾದರೂ ಹೋಗು, ಹೇಗಾದರೂ ಮಾಡು, ಒಟ್ಟು ಜ್ಞಾನ ಗಳಿಸು, ನಿನ್ನ ಮನಸ್ಸಿನ ಆತ್ಮದ ಉನ್ನತಿಗೆ ಏನು ಬೇಕೋ ಅದನ್ನು ಪಡಿ ಅಂತ ಹೇಳ್ತಾ ಇದ್ದದ್ದು.
ಇಷ್ಟು ಸರಳ ಅದು.
ಬಹಳ ಸರಳ. ರಾಮಕೃಷ್ಣರು ಯಾವ ವೇದ ಓದಿದ್ರು? ರಮಣ ಮಹರ್ಷಿ ಯಾವ ವೇದಾಂತವನ್ನು ಓದಿದ್ರು? <laughs> ಆದರೂ ಅವರನ್ನು ನಾವು ಭಗವಂತನ ರೂಪದಲ್ಲಿ ನೋಡ್ತಾ ಇದ್ದೀವಿ, ಮಹರ್ಷಿಯ ರೂಪದಲ್ಲಿ ನೋಡ್ತಾ ಇದ್ದೀವಿ. ಯಾಕೆ? ಅವರ ಒಳಗೆ ಆ ಜ್ಞಾನ ಇತ್ತು, ಆ ಜ್ಞಾನೋದಯವಾಗಿತ್ತು. ಎನ್ಲೈಟನ್ಡ್ ಪರ್ಸನ್ ಅಂದ್ರೆ ಅರ್ಥ ಅವರ ಒಳಗಿರೋ ಜ್ಞಾನವೇ ಉದಯವಾಯಿತು, ಅವರಿಗೆ ಕಾಣಿಸಕ್ ಶುರುವಾಯಿತು, ಗೋಚರಿಸಕ್ ಶುರುವಾಯಿತು. ಯಾರಿಗೆ ಹಾಗೆ ಗೋಚರಿಸಕ್ ಶುರುವಾಯಿತೋ ಅವರನ್ನ ಆತ್ಮ ಸಾಕ್ಷಾತ್ಕಾರ ಹೊಂದಿದವರು, ಜ್ಞಾನೋದಯವನ್ನು ಪಡೆದಂಥವರು ಅಂತ ಹೇಳಿದ್ರು.
ಹಾಗಾದ್ರೆ ಏನು ಜ್ಞಾನೋದಯ ಪಡ್ಕೊಳ್ಳೋದು ಅಂದ್ರೆ ಏನು?
ನೋಡಿ, ಒಂದು ಮಾತಿದೆ, ಯಥಾ ಪಿಂಡಾಂಡೆ ತಥಾ ಬ್ರಹ್ಮಾಂಡೆ ಅಂತ. ಈ ದೇಹದಲ್ಲಿ ಏನಿದೆಯೋ ಅದೇ ಬ್ರಹ್ಮಾಂಡದಲ್ಲಿರೋದು ಅಂತ. ಹಾಗಾಗಿ ಫಸ್ಟು ಬ್ರಹ್ಮಾಂಡ ಅರ್ಥ ಮಾಡ್ಕೊಳ್ತೀನಿ ಅಂತ ಹೋಗ್ಬೇಡ, ಫಸ್ಟು ನಿನ್ನ ಹೆಂಡತಿ ಅರ್ಥ ಮಾಡ್ಕೊಳ್ತೀನಿ ಅಂತ ಹೋಗ್ಬೇಡ ಅಂತ. ಫಸ್ಟ್ ನಿನ್ನ ನೀನು ಅರ್ಥ ಮಾಡ್ಕೋ, ಹೆಂಡತಿ ತನಗೆ ತಾನಾಗೆ ಅರ್ಥ ಆಗ್ತಾಳೆ ಅಂತ.
ಅಂದ್ರೆ ನೀವು ಹೇಗೆ ಬಿಹೇವ್ ಮಾಡ್ತಾ ಇದ್ದೀರಿ ಅನ್ನೋದು ನಿಮಗೆ ಗೊತ್ತಿಲ್ಲ. ನಿಮ್ಮ ಮನಸ್ಸೇ ನಿಮ್ಗೆ ಹಿಡಿತದಲ್ಲಿದ್ದ ನೀವು ಹೆಂಡ್ತಿನ ಕಂಟ್ರೋಲ್ ಮಾಡಕ್ ಹೋಗ್ತೀರಿ. ನಾವು ನೋಡಿದ್ದು ಹೇಳಿದ್ದು, ಅನುಭವ ಅಲ್ಲ ಇದು, ನೋಡಿ ಕೇಳಿದ್ದು ಹೇಳ್ತಾ ಇದ್ದೀವಿ. ಯಾವಾಗ ನಿಮ್ ಬಗ್ಗೆನೇ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವು ಒಂದೊಂದು ಗಂಟೆಗೆ ಒಂದೊಂದ್ ತರ ಮಾತಾಡ್ತಾ ಇರ್ತೀರಿ, ಒಂದೊಂದು ವಿಚಿತ್ರವಾಗಿ ವರ್ತಿಸ್ತಾ ಇರ್ತೀರಿ, ಅದನ್ನ ನೋಡಿ ಹೆಂಡತಿ ಕಿರಿಕಿರಿ ಆಗ್ತಾ ಇರ್ತದೆ. ಹಾಗೆ ಫಸ್ಟ್ ನಿನ್ನ ನಿನ್ನ ಅರ್ಥ ಮಾಡ್ಕೋ, ಹೆಂಡತಿ ತನಗ್ ತನಗೆ ಅರ್ಥ ಆಗ್ತಾಳೆ, ಮಕ್ಳು ತನಗ್ ತನಗೆ ಅರ್ಥ ಆಗ್ತದೆ. ಹಾಗೆ ಪ್ರಪಂಚವನ್ನ ಅರ್ಥ ಮಾಡ್ಕೊಳ್ಳೋಕ್ ಮುಂಚೆ ನಿನ್ನ ನೀನು ಅರ್ಥ ಮಾಡ್ಕೋ ಅಂತ. ನೀನ್ ಯಾರು, ಯಾಕಾಗಿ ಬಂದಿದ್ಯಾ, ಏನಕ್ಕಾಗಿ ಬಂದಿದ್ಯಾ, ನಿನ್ನ ನೀನ್ ಪ್ರಶ್ನೆ ಕೇಳ್ಕೊಂಡ್ರೆ ಆಯ್ತು. ನಾನು ಯಾರು? ನಾನು ರಾಮ. ರಾಮ ಅನ್ನೋದು ಸರಿ, ಯಾರು ಇಟ್ಟಿದ್ದು ರಾಮ ಅಂತ? ಯಾರೋ ತಂದೆ ತಾಯಿಯೋ ಹಿರಿಯರಿಟ್ರು. ಹಾಗಾದ್ರೆ ಆಸ್ಪತ್ರೆಯಲ್ಲಿ ಇದ್ದಾಗ ಏನ್ ಹೆಸರು ನಿಂದು? ಏನೂ ಇಲ್ಲ, ಒಂದು ಮಗು.
ಹ್ಮ್
ಹೊರಗೆ ಬಂದಾಗ ಮಗು ಅಂತ ಕರೆದ್ರು, ಮನೆಗೆ ಬಂದಾಗ ಹೆಸರಿಂದ ಕರೆದ್ರು, ಉದ್ಯೋಗ ಬಂದಾಗ ಸರ್ ಅಂತ ಕರೆದ್ರು ಅಲ್ವಾ? ಒಂದೊಂದು ಇನ್ನೊಂದೇನೋ ಡಾಕ್ಟರ್ ಅಂದ್ರು, ಪದ್ಮಶ್ರೀ ಅಂದ್ರು, ಪದ್ಮಭೂಷಣ ಅಂದ್ರು, ಏನ್ ಬೇಕಾದ್ರು ಅಂದ್ರೆ ಜನ ಅದನ್ನ ಕೊಡ್ತಾ ಹೋದ್ರು.
ಯಾವುದೋ ಪ್ರಶಸ್ತಿ ಬಂದಾಗ ಇನ್ನೊಂದೇನೋ ಕರೆದ್ರು, ಪದ್ಮಶ್ರೀ ಇಂಥವ್ರು, ನಾಡೋಜ ಅಂದ್ರು.
ಆದ್ರೆ ಮೂಲದಲ್ಲಿ ನೀನೇನು? ಒಬ್ಬೊಬ್ರು ಒಂದೊಂದು ಹೆಸರಲ್ಲಿ ಕರೀತಾರೆ. ಒಬ್ರು ಸರ್ ಅಂತಾರೆ, ಒಬ್ರು ಅಪ್ಪ ಅಂತಾರೆ, ಒಬ್ರು ಅಣ್ಣ ಅಂತಾರೆ, ಒಬ್ರು ಯಜಮಾನ್ರೆ ಅಂತಾರೆ, ಇನ್ನೊಬ್ರು ಪರಂ ಅಂತಾರೆ, ಸರ್ ಅಂತಾರೆ. ಹಾಗಾದ್ರೆ ಮೂಲದಲ್ಲಿ ಏನ್ ನೀನು? ಹಾಗೆ ಮೂಲದಲ್ಲಿ ಏನು ಕೋಹಂ, ನಾನ್ ಯಾರು ನಾನ್ ಯಾರು ಅಂತ ಕೇಳ್ಕೊಳ್ಳೋದಿದೆಯಲ್ಲ, ಅದೇ ದೊಡ್ಡ ಮಂತ್ರ ಅಂತ ರಮಣ ಹೇಳಿದ್ದು. ನಾನ್ ಯಾರು ನಾನ್ ಯಾರು ಹೀಗೆ ಕೇಳ್ಕೊಳ್ತಾ ಹೋದಾಗ ನಮ್ಮನ್ನ ನಾವು ತಿಳ್ಕೊಳ್ಳೋಕ್ಕಾಗ್ತದೆ. ಯಾವಾಗ ನಮ್ಮನ್ನ ನಾವು ತಿಳ್ಕೊಳ್ತೀವಿ ಆಗ ನಮ್ಮ ಹುಟ್ಟು ಯಾಕಾಯ್ತು ಅಂತ ಗೊತ್ತಾಗ್ತದೆ. ನಾವು ಯಾಕೆ ಹುಟ್ಟುದು ಅಂತ ಗೊತ್ತಾದ್ರೆ ಜೀವನದಲ್ಲಿ ನಾವು ಏನ್ ಮಾಡಬೇಕಾಗಿದೆ, ಏನ್ ಸಾಧಿಸಬೇಕಾಗಿದೆ, ನನ್ನ ಗುರಿ ಏನು, ನನ್ನ ಸಾರ್ಥಕತೆ ಏನು ಅನ್ನೋದು ನಮಗೆ ಗೊತ್ತಾಗ್ತದೆ. ಈಗ ನನಗೆ ಗೊತ್ತಾಗಿದೆ ನನ್ನ ಸಾರ್ಥಕತೆ ಎಲ್ಲಿದೆ. ನಾಲ್ಕು ಜನಕ್ಕೆ ನಾನೇನು ಕಲ್ತಿದ್ದೀನೋ, ನನಗೇನು ಜ್ಞಾನ ಸಿಕ್ಕಿದೆಯೋ ಅದನ್ನು ನಾಲ್ಕು ಜನಕ್ಕೆ ಹಂಚೋದ್ರಲ್ಲಿ, ಅವರ ಮುಖದಲ್ಲಿ ಆ ನಗು ನೋಡೋದ್ರಲ್ಲಿ ನನ್ನ ಸಾರ್ಥಕತೆ ಇದೆ. ನನ್ನ ಗುರಿ, ನನ್ನ ಜೀವನದ ಪರಮ ಗುರಿ, ನನ್ನ ಸಾಧನೆಯ ಜೊತೆಗೆ ಇನ್ನೂ ನಾಲ್ಕು ಜನಕ್ಕೆ ಸಾಧನೆಯ ಮಾರ್ಗವನ್ನು ತೋರಿಸುವಂಥದ್ದು, ಇದು ನನಗೆ ಸ್ಪಷ್ಟವಾಗಿದೆ. ಹಾಗಾಗಿ ನನಗಿನ್ ಗೊಂದಲ ಇಲ್ಲ. ಎಲ್ರಿಗೂ ಆ ಗೊಂದಲ ಇಲ್ಲದ ಸ್ಥಿತಿ ಇದೆಯೋ? ಒಂದು ಕೆಲಸ ಮಾಡ್ತಾ ಇರ್ತೀವಿ, ಹಣ ಬರ್ತಾ ಇದೆ, ಆದರೂ ಸಮಾಧಾನ ಇದೆಯಾ? ಒದ್ದಾಡ್ತಾ ಇರ್ತೀವಿ. ಯಾಕೆ ಅಂದರೆ ಸ್ಪಷ್ಟತೆ ಇಲ್ಲ, ಗುರಿ ಇಲ್ಲ. ಈಗ ಹೇಳಿದ್ದಾರೆ, ಈ ಓದಿದೀವಿ, ಕೆಲಸ ಮಾಡ್ತಾ ಇದ್ದೀವಿ, ಇದರಲ್ಲೇ ನಮ್ಮ ಜೀವನ ಕಳೆದು ಹೋಗ್ತಾ ಇದೆ. ಹಾಗಾಗಿ ಕುತ್ಕೊಳ್ಳಿ ಸ್ವಲ್ಪ, ಒಬ್ಬ ಗುರುವಿನ ಹತ್ರ ಕುತ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಮ ಜೊತೆನಾದರೂ ನೀವು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ದಿನಕ್ಕೆ ಒಂದು ಮೂವತ್ತು ನಲವತ್ತು ನಿಮಿಷ ಕುತ್ಕೊಳ್ಳೋದು ಅಭ್ಯಾಸ ಮಾಡಿ. ಆಗ ನಿಮ್ಮ ಗುರಿ ಏನು, ನಿಮ್ಮ ಸಾರ್ಥಕತೆ ಎಲ್ಲಿದೆ, ನಿಮ್ಮ ಜೀವನದ ಉದ್ದೇಶ ಏನು, ನೀವು ಏನನ್ನು ಮಾಡಿದ್ರೆ ನಿಮ್ಮ ಗುರಿಯನ್ನು ತಲುಪ್ತೀರಿ, ಈ ಕ್ಷಣಕ್ಕೆ ಎಲ್ಲಿ ಎಡವುತ್ತಾ ಇದ್ದೀರಿ, ಎಲ್ಲದರ ಗೋಚರ ಆಗಬೇಕಾದ್ರೆ ನಿತ್ಯ ಒಂದು ಮೂವತ್ತು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋದು ಕಲೀರಿ ಅಂತ. ರಮಣರನ್ನ ಯಾರಾದರೂ ಕೇಳಿದ್ರೆ ಹೇಳ್ತಿದ್ದಂದ್ರೆ, ನೀವು ಯಾವಾಗಲೂ ಹೇಳ್ತೀನಿ ನಿನ್ನ ನೀನು ತಿಳಿ ಅಂತ. ಹೆಂಗೆ ತಿಳಿಯೋದು? ಚುಮ್ಮ ಕುಕಾರ ಅಂತಿದ್ರಂತೆ. ಸುಮ್ಮನೆ ಕೂತ್ಕೋ ನೀನು, ಗೊತ್ತಾಗ್ತದೆ ಅಂತ.
ಸುಮ್ಮನೆ ಕೂತ್ಕೊಳ್ಳೋದು ಕಲಿ. ಸುಮ್ಮನೆ ಕೂರಕ್ಕೆ ಸಾಧ್ಯನಾ? ಮನಸ್ಸು ಒದ್ದಾಡ್ತದೆ, ಚೀರಾಡ್ತದೆ, ಕೂಗಾಡ್ತದೆ, ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತದೆ, ಏನೆಲ್ಲ ಮಾಡೋಕ್ಕೆ ಶುರು ಮಾಡ್ತದೆ. ಹಾಗೆ ಮಾಡ್ತಾ ಮಾಡ್ತಾ ಒಂದು ದಿನ ಸುಮ್ಮನೆ ಕೂತಾಗ ನಿನಗೆ ದಿಗ್ದರ್ಶನ ಆಗೋಕ್ಕೆ ಶುರುವಾಗ್ತದೆ, ಬೆಳಕು ಕಾಣೋಕ್ಕೆ ಶುರುವಾಗ್ತದೆ, ಜ್ಞಾನ ಕಾಣಿಸೋಕೆ ಶುರುವಾಗ್ತದೆ. ಆದರೆ ಅಷ್ಟು ತಾಳ್ಮೆಯಿಂದ ಒಂದು ಕಡೆ ಕೂತ್ಕೊಳ್ಳೋದನ್ನು ಕಲಿಬೇಕು. ಆ ತಾಳ್ಮೆ ಬರಬೇಕಾದ್ರೆ, ಆ ಕುತ್ಕೊಳ್ಳೋದನ್ನು ಕಲಿಬೇಕಾದ್ರೆ, ನಾನು ಮೊದಲೇ ಹೇಳಿದಾಗ ಒಬ್ಬ ಗುರು ಹತ್ರ ಕೆಲವು ದಿನವಾದರೂ ಕುತ್ಕೊಳ್ಳೋದನ್ನು ಕಲಿಬೇಕು. ಇನ್ನೇನು ಇಲ್ಲ ಜೀವನದಲ್ಲಿ. ನೀವು ಕಾಂಪ್ಲಿಕೇಟೆಡ್ ಮಾಡ್ಕೊಂಡ್ಬಿಟ್ಟಿದ್ದೀರಿ ಲೈಫನ್ನು, ತುಂಬ ಕಷ್ಟ ಮಾಡ್ಕೊಂಡ್ಬಿಟ್ಟಿದ್ದೀರಿ. ತುಂಬ ಸುಲಭ ಇದೆ ಜೀವನ, ತುಂಬ ಸುಲಭ ಜೀವನ. ನೀವು ಕಾಂಪ್ಲಿಕೇಟೆಡ್ ಮಾಡ್ಕೊಂಡು ಅದಕ್ಕೇನು ಮಾಡಬೇಕು? ಫಸ್ಟು ನಿಮ್ಮ ಮನಸ್ಥಿತಿ ಚೆನ್ನಾಗಿ ಮಾಡ್ಕೊಳ್ಳಿ, ಮನೆ ಸ್ಥಿತಿ ತನಗೆ ತಾನೇ ಸರಿ ಹೋಗ್ತದೆ.
ಕೌಟುಂಬಿಕ ಬಹಳ ನೊಂದು ಬಿಡ್ತಾರೆ, ಕೌಟುಂಬಿಕ ಸಂಬಂಧಗಳನ್ನು ನಿರ್ವಹಣೆ ಮಾಡೋಕ್ಕಾಗದೆ ಒದ್ದಾಡ್ತಿರ್ತಾರೆ.
ನೋಡಿ, ಯಾವಾಗ ನಮಗೆ ಆಸೆಗಳು ಜಾಸ್ತಿ ಆಗ್ತದೆ, ಈಗ ಇರೋದಕ್ಕಿಂತ ಇನ್ನೂ ನನಗೇನೋ ಬೇಕು, ಹೀಗಿರೋದು ನಂಗೆ ಚೆನ್ನಾಗಿಲ್ಲ ನನ್ನ ಜೀವನ, ಇನ್ನೂ ಏನೋ ಬೇಕಾಗಿತ್ತು ಅಂತ ತುಡಿತ ಶುರುವಾಗ್ತದೆ. ಈಗ ಪ್ರೀತಿಸೋರಲ್ಲ ನಮ್ಗೆ ಯಾವಾಗಲೂ ಹೇಗೆ ಅಂದರೆ, ಮಕ್ಕಳಿಗೆ ಅಮ್ಮ ಹೇಳಿದ್ರೆ ಹೋಗಿ ಕಾಫಿ ಪೌಡ್ರ್ ತಗೊಂಬ ಅಂದರೆ ಹೋಗಲ್ಲ. ಪಕ್ಕದ ಮನೆ ಆಂಟಿ ಬಾಯಲ್ಲಿ ಹೋಗಿ ಕಾಫಿ ತಗೊಂಬ, ಕಾಫಿ ಪೌಡ್ರ್ ತಗೊಂಬ, ಸಕ್ಕರೆ ತಗೊಂಬ ಅಂದರೆ ಹತ್ತು ಸರಿ ಕಳಿಸಿ ಹೋಗಿ ಬರ್ತಾನೆ. ಯಾಕೆ ಅಂದರೆ ಮನೆಯಲ್ಲಿದ್ದಾಗ ಒತ್ತಡ, ಬೈದು ಹೇಳ್ತಾರೆ, ಜೋರು ಮಾಡಿ ಹೇಳ್ತಾರೆ ಮನೆಯವರು. ಆದರೆ ಪಕ್ಕದ ಮನೆ ಆಂಟಿ ಜೋರು ಮಾಡಿ ಹೇಳಲ್ಲ, ಪ್ರೀತಿಯಿಂದ ಹೇಳ್ತಾರೆ, ಬಾಯ್ಲಿ ಮಗು ಕಾಫಿ ಪೌಡರ್ ತಗೊಂಬ ಅಂತ. ಜೊತೆಗಿದ್ದಾಗ ಏನಾಗ್ತದೆ, ಒಂದು ಸಲಿಗೆ ಬೆಳೀತದೆ. ಅದು ಗಂಡ ಹೆಂಡತಿ ಸಂಬಂಧ ಇರಲಿ, ಯಾವುದೇ ಸಂಬಂಧಗಳಿರಲಿ, ಒಟ್ಟಿಗೆ ಒಂದೇ ಮನೆಯಲ್ಲಿದ್ದಾಗ, ನಾಲ್ಕು ಗೋಡೆನಲ್ಲಿದ್ದಾಗ ನಮ್ಮಲ್ಲಿ ಸಲಿಗೆ ಹೆಚ್ಚಾಗ್ತಾ ಹೋಗ್ತದೆ, ಪ್ರೀತಿ ಜಾಸ್ತಿ ಆಗ್ತಾ ಹೋಗ್ತದೆ. ಜಾಸ್ತಿ ಆದಾಗ ಕೋಪವೂ ಜಾಸ್ತಿ ಬರ್ತದೆ. ಎಲ್ಲಿ ಪ್ರೀತಿ ಇದೆ ಅಲ್ಲಿ ಕೋಪ ಅಂತ ಒಂದು ಮಾತಿದೆಯಲ್ಲ, ಸಿಟ್ಟು ಬರ್ತದೆ ಅಂತ. ಎಲ್ಲಿ ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭಯಕ್ಕೆ ಸಿಟ್ಟು ಬಂದು ಜೋರು ಮಾಡೋಕ್ಕೆ ಶುರು ಮಾಡ್ತೀವಿ, ಕೋಪ ಶುರುವಾಗ್ತದೆ, ಜಗಳಗಳು ಶುರುವಾಗ್ತದೆ. ಯಾರೋ ಸಣ್ಣದಾಗಿ ಭುಜ ತಟ್ಟಿ ನಾನಿದ್ದೀನಿ ಅಂತ ಹೇಳೋರು ಬೇಕು ಆ ಟೈಮಲ್ಲಿ. ಅದನ್ನು ಯಾರೋ ಬೇರೆ ವ್ಯಕ್ತಿ ಹೇಳಿದಾಗ, ಬೇರೆ ಹೊರಗಿನ ಮನುಷ್ಯ ಹೇಳಿದಾಗ ಇವ್ರಿಗಿಂತ ಅವರು ಸೌಖ್ಯ ಅನ್ನೋಕೆ ಶುರುವಾಗ್ತದೆ. ಅದೇ ನಾಲ್ಕು ದಿನ ಅವ್ರ ಜೊತೆ ಕಳೀಲಿ, ಇದಕ್ಕಿಂತ ಕೆಟ್ಟದಾಗಿರ್ತದೆ ಪರಿಸ್ಥಿತಿ. ಹೊರಗಿನ ಪರಿಸ್ಥಿತಿ ಅವ್ರ ಜೊತೆ ಹೋದಾಗ ಇದಕ್ಕಿಂತ ದಾರುಣವಾಗಿರ್ತದೆ. ಆದರೆ ಈ ಕ್ಷಣಕ್ಕೆ ಅವರು ಪ್ರೀತಿ ತೋರಿಸ್ತಾ ಇರ್ತಾರೆ. ಈಗ ದುಃಖದಲ್ಲಿದ್ದೀವಿ, ಈಗ ಒತ್ತಡದಲ್ಲಿದ್ದೀವಿ, ಈಗ ಮನೆಯವರ ಕೋಪಕ್ಕೆ ಗುರಿಯಾಗಿದ್ದೀವಿ. ಆದರೆ ಹೊರಗಿನವನು ಪ್ರೀತಿ ತೋರಿಸಿದಾಗ, ಹೊರಗಿನ ವ್ಯಕ್ತಿಗಳು ಸಾವ ಒಂದು ಸಮಾಧಾನ ಮಾಡಿದಾಗ, ಇಲ್ಲಿಗಿಂತ ಇದು ಚೆನ್ನಾಗಿದೆ, ಇಲ್ಲಿಗಿಂತ ಇದು ಈ ಪ್ರೀತಿ ಇನ್ನೂ ಚೆನ್ನಾಗಿದೆ, ಶ್ರೇಷ್ಠವಿದೆ ಅನ್ಸೋಕೆ ಶುರುವಾಗ್ತದೆ, ಸೆಳೆತ ಶುರುವಾಗ್ತದೆ.
ಆ ಸೆಳೆತ ಆಕರ್ಷಣೆ ಉಂಟಾಗುತ್ತೆ.
ಆದರೆ ಅಲ್ಲಿ ಅವ್ರ ಜೊತೆ ಇರಕ್ಕೆ ಶುರುವಾದಾಗಲೇ ಗೊತ್ತಾಗೋದು ಈ ಪರಿಸ್ಥಿತಿ ಆ ಪರಿಸ್ಥಿತಿ ಭಿನ್ನ ಇಲ್ಲ, ಎಲ್ಲೂ ಒಂದೇ ಅಂದಕ್ಕೆ ಶುರುವಾಗ್ತದೆ. ಹಾಗೆ ಫಸ್ಟ್ ಅರ್ಥ ಮಾಡ್ಕೋಬೇಕು, ಒಂದು ಮನೆಯಲ್ಲಿದ್ದಾಗ ಈ ಪರಿಸ್ಥಿತಿಗಳು ವ್ಯತ್ಯಾಸಗಳು ಬಂದೇ ಬರ್ತದೆ. ಮತ್ತು ಇದು ಆಧುನಿಕ ಕಾಲ ನೋಡಿ. ಹಿಂದೆ ಗಂಡ ಜಮೀನಿಗೆ ಹೋದ್ರೆ ಹೆಂಡತಿ ಜಮೀನ್ ಕೆಲಸದ ಜೊತೆಗೆ ಊಟ ತರಕ್ ಹೋಗೋಳು, ಒಂದೇ ಕೆಲಸ, ಒಂದೇ ಕೆಲಸ ಇರ್ತದೆ. ಈಗ ಗಂಡ ಡಾಕ್ಟ್ರು, ಹೆಂಡತಿ ಲಾಯರು.
ಇಲ್ಲ ಹೆಂಡತಿ ಈ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಗಂಡ ಆಫೀಸಲ್ಲಿ ಕೆಲಸ ಮಾಡ್ತಾನೆ, ಇಬ್ರಿಗೂ ಒಟ್ಟಿಗೆ ಟೈಮ್ ಕೊಡಕ್ ಇಲ್ಲವೇ ಇಲ್ಲ, ಟೈಮ್ ಇಲ್ಲ, ವ್ಯತ್ಯಾಸ.
ಅಥವಾ ಇಬ್ಬರು ಆ ಟೈಮಿಂಗೇ ಬೇರೆ ಬೇರೆ.
ಗಂಡ ಹಗಲಲ್ಲಿ ಕೆಲಸ ಮಾಡಿದರೆ ರಾತ್ರಿ ಹೆಂಡತಿ ಕೆಲಸಕ್ಕೆ ಹೋಗ್ತಾಳೆ, ಗಂಡ ರಾತ್ರಿ ಕೆಲಸಕ್ಕೆ ಹೋದರೆ ಹೆಂಡತಿ ಹಗಲಲ್ಲಿ ಕೆಲಸಕ್ಕೆ ಹೋಗ್ತಾಳೆ. ಇಬ್ಬರಿಗೂ ಒಂದು ಜೊತೆಲಿ ಕೂತು ಸಮಾಧಾನದಿಂದ ಮಾತಾಡೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡ್ಕೊಳ್ಳೋಕ್ಕಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ಹಿಂದೆ ಆದರೆ ಕೂಡು ಕುಟುಂಬ. ಈಗ ನಾನು ಹೊರಗಿಂದ ಬಂದರೆ ತಂದೆಯೋ ಅಜ್ಜನೋ ಕೂರಿಸ್ಕೊಂಡು ಏನಪ್ಪ ಆಯಿತು, ಹೇಗಾಯ್ತು ಇವತ್ತು ಕೆಲಸ, ಆರಾಮಿದೆಯಾ, ಏನು ತೊಂದರೆನಾ, ಸಮಾಧಾನವಾಗಿದೆಯಾ, ಒತ್ತಡ ಏನಿದೆ, ಇವೆಲ್ಲ ಕೇಳ್ತಾ ಇದ್ರು. ಆದರೆ ಇವತ್ತೇನಾಗಿದೆ, ಕೇಳೋರಿಲ್ಲ, ಏನಿಲ್ಲ. ಎಲ್ಲ ಕೋಪ, ತಾಪ, ಫ್ರಸ್ಟ್ರೇಷನ್ ಅಂತ ಏನು ಕರಿತೀರಿ, ಇವತ್ತು ಮನುಷ್ಯನ ಒಳಗೆ ಕುತ್ಕೊಂಡ್ಬಿಟ್ಟಿದೆ ಗಟ್ಟಿಯಾಗಿ. ಯಾರ ಮೇಲೋ ತೋರಿಸ್ಬೇಕು ಅದನ್ನು. ತೋರ್ಸೋದು ಯಾರ ಮೇಲೆ? ಎಲ್ಲಿ ದುರ್ಬಲತೆ ಇದೆ ಅಲ್ಲಿ ತೋರಿಸ್ಬೇಕು. ಈಗ ಹೆಂಡತಿ ದುರ್ಬಲ ಇದ್ದಾಗ ಹೆಂಡತಿ ಮೇಲೆ ತೋರಿಸ್ತಾರೆ, ಮಕ್ಕಳು ದುರ್ಬಲ ಇದ್ದಾಗ ಮಕ್ಕಳ ಮೇಲೆ ತೋರಿಸ್ತಾರೆ. ಈ ಕಾರಣದಿಂದಾಗಿ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಕಿತ್ತಾಟಗಳು ಹೆಚ್ಚಾಗಿದೆ. ಸಮಾಧಾನ ಇಲ್ಲದೆ, ಶಾಂತಿ ಇಲ್ಲದೆ ಅದನ್ನು ಹುಡುಕ್ಲಿಕ್ಕೆ ಬಾರ್ಗೆ ಹೋಗ್ತಾನೆ ಮನುಷ್ಯ ಅವಾಗ. ಅಥವಾ ಇನ್ಯಾರೋ ಇನ್ಯಾರ ಹತ್ರನೋ ಇನ್ನೆಲ್ಲಿ ಪ್ರೀತಿ ಸಿಗ್ಬೋದು ಅವ್ರ ಹತ್ರಕ್ಕೆ ಹೋಗ್ತಾರೆ. ಫಸ್ಟ್ ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು, ಎಲ್ಲಿ ವಿಫಲರಾಗ್ತಾ ಇದ್. ನಾವು ಹೇಳದ್ನಲ್ಲ ನೋಡಿ, ಎಲ್ಲೋ ಎಡವ್ತಾ ಇದ್ದೀವಿ ಅಂತ ಅನಿಸ್ದಾಗ ಒಂದು ದಿನ ಸಮಾಧಾನ ಕೂತ್ಕೊಳ್ಳಿ, ನಿಮಗೆ ಉತ್ತರ ಸಿಗ್ಲಿಕ್ಕೆ ಶುರು ಆಗ್ತದೆ. ಈಗ ನಾವೆಲ್ಲ ಋಷಿಗಳು ಏನು ಮಾಡ್ತಾ ಇದ್ರು, ಅವ್ರಿಗೆ ಏನನ್ನೋ ಸಿಗಬೇಕಾಗಿತ್ತು, ಏನೋ ಬೇಕಾಗಿತ್ತು ನನಗೆ ಅಂತ ಅನಿಸ್ದಾಗ ವರ್ಷಗಟ್ಟಲೆ ತಪಸ್ಸು ಕೂತ್ಕೊಂಡ್ಬಿಡೋರು, ಸಿಗ್ತಾ ಇತ್ತು ಅವರಿಗೆ. ಹಾಗೆ ಸಿಕ್ಕಿದ್ದೇ ಆಯುರ್ವೇದ, ಹಾಗೆ ಸಿಕ್ಕಿದ್ದೇ ಧನುರ್ವೇದ, ಹಾಗೆ ಸಿಕ್ಕಿದ್ದೇ ಭರತನಾಟ್ಯ. ಎಂತೆಂಥ ವಿಜ್ಞಾನಗಳು ನಮ್ಮ ಋಷಿಗಳು ಸೃಷ್ಟಿ ಮಾಡಿದ್ರು. ಯಾಕೆ ಹೇಗೆ ಸಿಕ್ತು? ಅವ್ರಿಗೆ ಏನೋ ಬೇಕು ಅಂತ ಅನಿಸ್ದಾಗ, ಇಲ್ಲೇನೋ ಕೊರತೆ ಇದೆ ಅಂತ ಅನಿಸ್ದಾಗ ವರ್ಷಗಟ್ಟಲೆ ಏಕಾಂತದಲ್ಲಿ ಇದು ಬಿಡ್ತಾ ಇದ್ರು. ಯಾವಾಗ ಏಕಾಂತದಲ್ಲಿ ಇರ್ತಾ ಇದ್ರೋ ಅವ್ರಿಗೆ ಉತ್ತರಗಳು ಸಿಗ್ತಾ ಇತ್ತು. ನೀವು ವರ್ಷಗಟ್ಟಲೆ ಬೇಡ, ನಿಮ್ಮ ಜೀವನಕ್ಕೆ ಏನೋ ಕೊರತೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂದಾಗ ಒಂದು ದಿನ ಅಟ್ಲೀಸ್ಟ್ ಏಕಾಂತದಲ್ಲಿ ಕುತ್ಕೊಳ್ಳಿ, ನಿಮ್ಮ ಜೊತೆ ನೀವು ಕುತ್ಕೊಳ್ಳಿ, ನಿಮಗೆ ಉತ್ತರ ಸಿಗಕ್ಕೆ ಶುರು ಆಗ್ತದೆ.
ಮತ್ತು ಇನ್ನೊಬ್ಬರ ಯಾರ ಇದು ಬೇಕಾಗಿಲ್ಲ, ಕೌನ್ಸಿಲಿಂಗ್
ಅವಶ್ಯಕತೆನೇ ಇಲ್ಲ. ನಾನು ಹೇಳಿದ್ನಲ್ಲ, ಒಬ್ಬ ಯಾರಾದರೂ ಮಾರ್ಗದರ್ಶಕರು ಸಹಾಯಕ್ಕೆ ಬೇಕಾದರೆ ತಗೋಬಹುದು. ಅವೇನಾಗ್ಬಿಟ್ಟಿದೆ ಇವಾಗ, ಪ್ರತಿ ಸರಿ ಇದು ಪಾಶ್ಚಿಮಾತ್ಯ ದೇಶದಲ್ಲಿತ್ತು ಮನಃಶಾಸ್ತ್ರಜ್ಞರು, ಭಾರತದಲ್ಲಿ ಎಲ್ಲಿತ್ತು? ಭಾರತದಲ್ಲಿ ಇದು ಇದೆ, ಏನು ವೇದ, ಯಾವುದೋ ಶ್ಲೋಕ ಹೇಳು, ಮಂತ್ರ ಹೇಳು, ಒಂದು ಪೂಜೆ ಮಾಡು, ಒಂದು ತೀರ್ಥಕ್ಷೇತ್ರಕ್ಕೆ ಹೋಗು, ಮನಸ್ಸು ಸಮಾಧಾನ ಆಗ್ತಿತ್ತು. ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಇವತ್ತೇನಾಗಿದೆ, ಅಮೆರಿಕದಲ್ಲಿ ಕೇಳ್ತಾ ಇದ್ವಿ ನಾವು, ರಸ್ತೆ ರಸ್ತೆಗೆ ಮನಃಶಾಸ್ತ್ರಜ್ಞರು ಇದ್ದಾರೆ ಅಂತ. ಹಿಂದೆ ಇದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಕೇಳ್ತಾ ಇದ್ವಿ ಚಿಕ್ಕನ್ನಲ್ಲಿ. ಆದರೆ ಇವತ್ತು ಭಾರತದಲ್ಲಿ ಶುರುವಾಗಿದೆ. ಯಾಕೆ ಶುರುವಾಗಿದೆ? ಮನೆಯಲ್ಲಿ ಕೇಳೋರಿಲ್ಲ, ಇಲ್ಲ ಆ ಸಮಾಧಾನಕ್ಕೆ ಯಾವ ಜಾಗಕ್ಕೆ ಹೋಗಬೇಕು ಗೊತ್ತಿಲ್ಲ. ನೋಡಿ, ನಮ್ಮ ಹಿರಿಯರು ಬಹಳ ಸುಲಭ, ಯಾವುದೋ ಮನಸ್ಸು ಸರಿ ಹೋಗ್ತಾ ಇಲ್ಲ, ನಡಿಯಪ್ಪ ಈ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗೋರು. ಏನೋ ಸಮಾಧಾನ ಆಗೋದು ಅವ್ರಿಗೆ. ಅಲ್ಲಿಗೆ ಹೋಗಿ ಬಂದಾಗ ನಾಲ್ಕು ಜೊತೆ ಬೆರೆತಾಗ ಅವ್ರಿಗೊಂದು ಸಮಾಧಾನ ಆಗೋದು, ಅಲ್ಲೇ ಉತ್ತರ ಸಿಕ್ಬಿಡ್ತಾ ಇತ್ತು. ಇಲ್ಲ ಅಂದ್ರೆ ವ್ರತ ಮಾಡೋರು, ಯಾವುದೋ ಒಂದು ಮೌನ ವ್ರತ ಅಂತ ಮಾಡೋರು, ಒಂದಿನ ಕೂತ್ಕೊಳ್ಳೋರು ಸಮಾಧಾನವಾಗಿ, ಅಲ್ಲೇ ಉತ್ತರ ಸಿಕ್ಬಿಡ್ತಾ ಇತ್ತು ಅವರಿಗೆ.
ಹೀಗೆ ಉತ್ತರ ಸಿಕ್ಕಿದಾಗ ಅವ್ರ ಜೀವನ ಇನ್ನೂ ಸುಲಭವಾಗ್ತಾ ಇತ್ತು, ಚೆನ್ನಾಗಿರ್ತಾ ಇತ್ತು, ಮನಸ್ಸು ನಿರ್ಮಲವಾಗ್ತಾ ಇತ್ತು. ಆದ್ರೆ ಈಗ ಏನಾಗಿದೆ, ಎಲ್ಲವೂ ಜಟಾಪಟಿಗಳು, ಫಾಸ್ಟ್ ಲೈಫ್, ಸುಲಭವಾಗಿ ಮಾತ್ರ ಸಿಗ್ತಾ ಇದೆ. ಯಾವುದು ತಪ್ಪು ಅಂತ ಹೇಳ್ತಾ ಇಲ್ಲ ನಾವು, ಆದರೆ ಅಗತ್ಯಕ್ಕಿಂತ ಹೆಚ್ಚು ಬಳಸ್ಕೊಳ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ ಇದನ್ನೆಲ್ಲ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ನಿನ್ನ ಮನಸ್ಸೇ ನಿನಗೆ ಮಿತ್ರ, ಮನಸ್ಸೇ ಶತ್ರು. ನಿನ್ನ ಮನಸ್ಸನ್ನ ನಿನ್ನ ಮಿತ್ರ ಮಾಡ್ಕೋ, ನಿನ್ನ ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸ್ತೀಯ. ಮನಸ್ಸನ್ನ ನಿನ್ನ ಶತ್ರು ಮಾಡಿಕೊಂಡ್ರೆ ಅದಕ್ಕಿಂತ ದೊಡ್ಡ ಶತ್ರು ಇನ್ಯಾವುದೂ ಇಲ್ಲ ಅಂತ. ಮನಸ್ಸೇ ಶತ್ರು, ಮನಸ್ಸೇ ಮಿತ್ರ.
ಹಾಗಾದ್ರೆ ಹೇಗೆ ಅದನ್ನು ಮಿತ್ರನನ್ನಾಗಿ ಪಳಗಿಸ್ಕೊಳ್ಳೋದು ಹೇಗೆ? ಅದನ್ನು
ಸಂಸ್ಕಾರ ಪ್ರತಿನಿತ್ಯ ಅದಕ್ಕೆ ಸಂಬಂಧಪಟ್ಟ ಸಂಸ್ಕಾರ ಕೊಡ್ತಾ ಹೋಗಬೇಕು.
ಏನು ಮಾಡಬೇಕು?
ಒಳ್ಳೆಯ ಅಧ್ಯಯನ ಮಾಡಿ, ಒಳ್ಳೆಯವರ ಸಹವಾಸ ಮಾಡಿ, ಸತ್ಸಂಗ ಅಂತ ನಾವು ಅದನ್ನು ಕರಿತೀವಿ. ಸತ್ಸಂಗ ಅಂದ ತಕ್ಷಣ ಮಾಲೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು, ಅದಲ್ಲ ಸತ್ಸಂಗ ಅಂದ್ರೆ.
ಜಪ ಮಾಡಬೇಕು, ಭಜನೆ ಮಾಡಬೇಕು.
ಅದಲ್ಲ ಸತ್ಸಂಗ ಅಂದ್ರೆ. ಸತ್ ಅಂದ್ರೆ ಒಳ್ಳೇದು ಅಂತ, ಸತ್ ಅಂದ್ರೆ ಸತ್ಯವಾದದ್ದು ಅಂತ, ಸತ್ ಅಂದ್ರೆ ನಿರಂತರವಾಗಿ ಇರುವಂಥದ್ದು ಅಂತ. ಹಾಗೆ ನಿರಂತರವಾಗಿರುವಂತಹ, ಒಳ್ಳೆತನ ಇರುವಂತಹ, ಸತ್ಯವಾದಂತಹ, ದಿಟವಾದದ್ದು ಯಾವ ಸಂಘ ಇದೆಯೋ ಅಂತಹ ಸಂಘಗಳನ್ನು ಮಾಡಿ ನಿಮ್ಮ ಮನಸ್ಸಿಗೆ ಸಂಸ್ಕಾರ ಸಿಗ್ತಾ ಹೋಗ್ತದೆ. ನೋಡಿ, ಅದಕ್ಕೋಸ್ಕರ ನಾವು ಯೋಚನೆ ಮಾಡಿದ್ವು. ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಮಗೆ ಒಂದು ಇಬ್ಬರು ಮೂರು ಜನ ಹೇಳಿದ್ರು, ಬಹಳ ದೊಡ್ಡ ಮೇಧಾವಿಗಳು, ಬಹಳ ಜ್ಯೋತಿಷ್ಯದಲ್ಲೂ ಬಹಳ ಒಳ್ಳೆ ಸ್ಥಿತಿಯಲ್ಲಿದ್ದರು ಅವರು. ಅವ್ರು ಹೇಳಿದ್ರು, ನೋಡಿ ನೀವು ಒಳ್ಳೆ ಸಾಧಕರು, ಕಷ್ಟ ಪರಿಸ್ಥಿತಿಗಳು ಬಂದಾಗ, ಬೇರೆ ಬೇರೆ ಒತ್ತಡಗಳು ಬಂದಾಗ ನಮಗೆ ಅವರು ಹೇಳಿದ್ರು, ನೀವು ಅಂದ್ಕೊಳ್ಳಿ ಅದಾಗ್ತದೆ ಅಂತ, ನಿಮ್ಮ ಮನಸ್ಸಿಗೆ ಆ ಶಕ್ತಿ ಇದೆ, ಅಂದ್ಕೊಳ್ಳಿ ಅದಾಗ್ತದೆ ಅಂತ. ನಮಗೆ ಅರ್ಥವೇ ಆಗ್ತಾ ಇರಲಿಲ್ಲ. ಅದಾದ್ಮೇಲೆ ಇನ್ನೊಬ್ರು ಹೇಳಿದ್ರು, ಏ ನಿಮ್ಗೆ ಮನಸ್ಸಿಗೆ ಶಕ್ತಿ ಇದೆ ರೀ, ನೀವು ಅಂದ್ಕೊಳ್ಳಿ ಅದಾಗ್ತದೆ ಅಂತ. ಅವಾಗಲೂ ನಮ್ಗೆ ಗೊತ್ತಾಗ್ಲಿಲ್ಲ. ಹೀಗೆ ಗೊತ್ತಾಗದೆ ಗೊತ್ತಾಗದೆ ಒಂದು ದಿನ ಟ್ವೆಂಟಿ ಟ್ವೆಂಟಿನಲ್ಲಿ ನನಗೊಂದು ಒಂದ್ಸರಿ ಟ್ರಿಗರ್ ಆಯ್ತು. ಅರೆ, ಏನೇನೋ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲೋ ಹುಡುಕ್ತಾ ಇದ್ದೀನಿ, ಇಷ್ಟು ಜನ ನನಗೆ ಹೇಳಿದ್ದಾರೆ, ಇಷ್ಟು ಜನ ನಂಗೆ ತಿಳುವಳಿಕೆ ಕೊಟ್ಟಿದ್ದಾರೆ, ನಾನು ಯಾಕೆ ಹೊರಗೆ ಹುಡುಕ್ತಾ ಇದ್ದೀನಿ, ನನ್ನ ಒಳಗೆ ಯಾಕೆ ಹುಡುಕಬಾರ್ದು, ನನ್ನನ್ನು ನಾನು ಯಾಕೆ ನಂಬಬಾರ್ದು ಅನ್ಸೋಕೆ ಶುರುವಾಯಿತು. ಹಾಗೆ ಅನಿಸ್ದಾಗ ಈ ಹತ್ತು ವರ್ಷದ ಘಟನೆಗಳು, ನಾನು ಯಾಕೆ ಫೇಲ್ ಆದೆ, ಎಲ್ಲಿ ಫೇಲ್ ಆದೆ, ಎಲ್ಲಿ ನೋವಿಗೊಳಗಾದೆ, ಎಲ್ಲಿ ನಾನು ಮತ್ತೆ ಎದ್ದು ಬಂದೆ, ಇದನ್ನೆಲ್ಲ ನೋಡಿದಾಗ ನನಗೊಂದಷ್ಟು ಸತ್ಯ ಸಂಗತಿಗಳು ಗೊತ್ತಾಗೋಕೆ ಶುರುವಾಯಿತು. ಅದರ ಏನು ಅಂದರೆ, ನಿನ್ನ ಮನಸ್ಸು ಯಾವ ಸ್ಥಿತಿಯಲ್ಲಿ ಇಟ್ಕೊಳ್ತಿ ಆಗ ನಿನ್ನ ಜೀವನದ ಸುಸ್ಥಿತಿ ಚೆನ್ನಾಗಾಗ್ತಾ ಹೋಗ್ತದೆ. ಅದಕ್ಕೆ ನಾವು ಯೋಚನೆ ಮಾಡಿದ್ದು ಒಂದು ಮನೋಶಕ್ತಿ ಅಂತ ಒಂದು ವರ್ಕ್ಶಾಪ್ ಶುರು ಮಾಡಿದ್ದು. ಮನಸ್ಥಿತಿಯನ್ನು ಹೇಗೆ ಇಟ್ಕೋಬೇಕು, ನಿಮ್ಮ ಮನಸ್ಸಿನ ವಿಶೇಷವಾಗಿ ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಮನಸ್ಸು ಅಂತ ಏನು ಕರಿತೀರಿ, ಚಿತ್ತ ಅಂತ ಏನು ಕರಿತೀರಿ, ಅದಕ್ಕೆ ನೀವು ಹೇಗೆ ತರಬೇತಿ ಕೊಡಬೇಕು, ಅದಕ್ಕೆ ಸರಿಯಾಗಿ ತರಬೇತಿ ಕೊಟ್ಟರೆ ನಿಮ್ಮ ಜೀವನವನ್ನು ಹೇಗೆ ಉತ್ತಮ ಮಾಡಿಕೊಳ್ಳಬಹುದು. ನನ್ನ ಜೀವನದಲ್ಲಿ ಆ ಥರ ಆ ಥರದ್ದು ಬಹಳ ಪವಾಡಗಳೇ ಆಗಿ ಹೋಗ್ಬಿಟ್ಟಿದೆ. ತುಂಬ ಜೀವನದಲ್ಲಿ ಎಂತೆಂಥ ಸ್ಥಿತಿಗಳು ಬಂದಿದೆ, ಅದನ್ನು ನೋಡಿದ್ರೆ ಅದರ ಬದಲಾವಣೆಗಳು ಮನಸ್ಥಿತಿ ಬದಲಾಯಿಸಿದಾಗ ಹೇಗೆಲ್ಲ ಆಗಿದೆ, ಅದನ್ನ ಪ್ರಾಕ್ಟಿಕಲಿ ನಾನು ಅನುಭವಿಸಿದ ಮೇಲೆ ಇದು ಇಲ್ಲ ಹತ್ತಾರು ಜನಕ್ಕೆ ಸಿಗಬೇಕಿದು.
ಹತ್ತಾರು ಜನಕ್ಕೆ ಇದ್ರ ಉಪಯೋಗ ಇದೆ. ಆ ಉದ್ದೇಶ ಇಟ್ಕೊಂಡೆ ಮನೋಶಕ್ತಿ ಅನ್ನುವಂಥ ಒಂದು ವಿಶೇಷವಾದ ಕಾರ್ಯಾಗಾರ ಶುರು ಮಾಡಿದ್ದು. ಸುಮಾರು ಒಂದು ಇಪ್ಪತ್ತೊಂದರಿಂದ ಅದನ್ನ ಇದುವರೆಗೆ ಸಾವಿರಾರು ಜನಕ್ಕೆ ಆ ಮಾರ್ಗದರ್ಶನ ಮಾಡಿದ್ದೀನಿ. ಅಲ್ಲೇನು ಪವಾಡ ಆಗ್ಬಿಡಲ್ಲ. ಒಂದೇ ದಿನಕ್ಕೆ ಅದು ಕಲ್ತ ತಕ್ಷಣ, ನಾ ಹೇಳಿದ ತಕ್ಷಣ ಹೊರಗೆ ಆ ಕಾರ್ಯಕ್ರಮ ಮುಗಿಸಿ ಹೊರಗೆ ಬರ್ತಾ ಇದ್ದಾಗೆ ಅವನು ಶ್ರೀಮಂತ ಆಗಿ ಹೆಂಡತಿ ಹೇಳೋದ್ ಮಾತು ಕೇಳೋ ಹಂಗಾಗಿ ಹಂಗೆಲ್ಲ ಏನಾಗಲ್ಲ. ಆದರೆ ಅದನ್ನು ನಾನು ಹೇಳುವಂಥ ಟೆಕ್ನಿಕ್ಗಳನ್ನು, ನಾನು ಹೇಳುವಂಥ ಮೆಡಿಟೇಷನ್ ಟೆಕ್ನಿಕ್ಕನ್ನು, ನಾನು ಹೇಳುವಂಥ ಬೇರೆ ಬೇರೆ ಥರದ ವಿಧಾನಗಳನ್ನು ಅವರು ಅನುಸರಿಸ್ತಾ ಹೋದಾಗ ಒಂದು ದಿನ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನು ಅಂದ್ಕೊಳ್ತಾರೆ ಅದಾಗ್ತದೆ. ಅವ್ರು ಏನು ಬಯಸ್ತಾರೆ ಅದನ್ನು ದಕ್ಕಿಸ್ಕೊಳ್ಳೋ ಶಕ್ತಿ ಬರ್ತದೆ. ಅದಕ್ಕಿಂತ ವಿಶೇಷವಾಗಿ ಅವರ ಜೀವನವನ್ನು ಇನ್ನೂ ಉತ್ತಮವಾಗಿ ಗುಣಾತ್ಮಕವಾಗಿ ನಿರ್ವಹಿಸುವಂಥದ್ದಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.